ಖುಷಿ ಆಯ್ತು ಸರ್ ಯಾಕಂದ್ರೆ ಹೊಸ ಸಿನಿಮಾಗಳು ಒಂದು ವರ್ಷಕ್ಕೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಮುನ್ನೂರಿಂದ ನಾನೂರು ಸಿನಿಮಾ ತಯಾರಾಗ್ತದೆ ಬೆಳ್ಳ ಅಷ್ಟು ಸಿನಿಮಾಗಳು ಮಾತ್ರ ಗೆಲ್ಲಿ ಗೆದ್ದು ದುಡ್ಡು ಮಾಡ್ತದೆ ಇನ್ನ ಅನೇಕ ಸಿನಿಮಾ ಬಹಳ ಪಡ್ತಾರೆ ಬಟ್ ಕಾರಣಾಂತರಗಳಿಂದ ಯಾರ್ದೋ ಒಬ್ರು ಮಿಸ್ಟೇಕ್ ಇಂದ ಸ್ವಲ್ಪ ಸಿನಿಮಾಗಳು ಜನಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ ಬಟ್ ಯಾರು ಅಷ್ಟೇ ಪ್ರಯತ್ನ ಅಂತೂ ಗೊಳಿಸಬಾರದು ಪ್ರತಿಯೊಬ್ರು ಪ್ರಯತ್ನ ಪಡ್ತಾ ಇದ್ರೆ ಒಂದಲ್ಲ ಒಂದು ದಿವಸ ಸಿನಿಮಾ ರಂಗದಲ್ಲಿ ಒಂದು ಗುರ್ತನ್ನ ಮಾಡೋಕೆ ಒಂದು ಅವಕಾಶ ಸಿಕ್ಕೇ ಸಿಗ್ತೈತಿ ಸರ್ ಬಹಳ ಖುಷಿ ಆಯ್ತು ಆಮೇಲೆ ಪ್ರಮೋಷನಲ್ ಸಾಂಗ್ ನನಗ್ ತುಂಬಾ ಇಷ್ಟ ಆಯ್ತು ಮತ್ತೆ ಇವತ್ತಿನ ಒಂದು ಸಿನಿಮಾ ಇದ್ರಲ್ಲಿ ಎರಾ ಅಲ್ಲಿ ಇದೊಂದು ಒಂದು ಪ್ರಯತ್ನ ಬೇಕಾಗಿತ್ತು ಯಾಕಂದ್ರೆ ಸಿನಿಮಾ ಇನ್ನ ಶೂಟಿಂಗ್ ಹಂತದಲ್ಲಿ ಇದ್ರೂ ಕೂಡ ಪ್ರಮೋಷನಲ್ ಸಾಂಗ್ ಮಾಡಿ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ ಬಹಳ ಖುಷಿ ಆಯ್ತು ಸರ್ ಇವಾಗ ನಿಮಗೆ ಗೊತ್ತಿದೆ ಸರ್ ಅವರು ಒಂಥರ ನಮಗೆ ಕನ್ನಡ ದಾಸ್ತಿ ಅಂತಾನೆ ಹೇಳ್ಬೋದು ಸರ್ ಯಾಕಂದ್ರೆ ಅವ್ರದ್ದೊಂದು ಕಂಠ ಮತ್ತೆ ಅವರು ಮಾತಾಡ್ತಾ ಇದ್ದೊಂದು ಕನ್ನಡ ಭಾಷೆ ಪ್ರತಿಯೊಬ್ಬರಿಗೂ ಅದೊಂಥರ ಮರೆಯೋಕ್ಕಾಗ್ತಾ ಇರುವಂಥದ್ದು ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ ಯಾಕಂದ್ರೆ ಬಹಳ ಚಿಕ್ಕ ವಯಸ್ಸು ಇದನ್ನ ನೋಡಿದಾಗ ಅನ್ಕೋತೀನಿ ನಾನು ಯಾಕಂದ್ರೆ ವಯಸ್ಸು ಸಾವಿಗೆ ವಯಸ್ಸು ಅನ್ನೋದು ಲೆಕ್ಕಕ್ಕೆ ಬರಲ್ಲ ಸೊ ಎಲ್ಲಾರು ಆರೋಗ್ಯವಾಗಿರ್ಬೇಕು ಅಂತ ಕೇಳಿದ್ರೆ ಸೊ ಆಮೇಲ್ ನಿನ್ನೆ ಜೀವನ ಹೊರ್ಡೇ ಇತ್ತು ಕಾಂಬಿನೇಷನ್ ಮಾಡೋಕೆ ಅದ್ರ ಬಗ್ಗೆ ಸಿಕ್ಕಿದೆ ಕಂಡಿದ್ ಯಾಕಂದ್ರೆ ಇವಾಗ ಏನಾಗ್ತದೆ ಅಂದ್ರೆ ಸರ್ ಬರ್ಡೇ ದಿನ ರಿಲೀಸ್ ಮಾಡೋದು ಅಥವಾ ಅನೌನ್ಸ್ ಮಾಡೋದು ಬೇರೆ ಸರ್ ಬಟ್ ಒಂದ್ ರೈಟ್ ಕಾನ್ಸೆಪ್ಟ್ ಅಂದ್ರೆ ಆತುರವಾಗಿ ಮಾಡ್ದೆ ಒಂದ್ ಸ್ವಲ್ಪ ಒಂದು ಫ್ರೂಟ್ಫುಲ್ ಕಂಟೆಂಟ್ ಜೊತೆಲಿ ಮಾಡೋದ್ರಿಂದ ಅಂದ್ರೆ ನಾವ್ ಮಾಡಿರೋ ಪ್ರಯತ್ನ ಜನಕ್ಕೆ ರೀಚ್ ಆಗ್ಬೇಕು ಅದೊಂಥರ ಸಫಲ ಆಗ್ಬೇಕು ಸರ್ ಹಂಗಾಗಿ ನೋಡ್ಕೊಂಡು ಒಂದ್ ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದೀವಿ ಸರ್ ನೋಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಒಂದ್ ಸ್ವಲ್ಪ ದಿನದಲ್ಲೇ ಅನೌನ್ಸ್ ಮಾಡ್ತೀವಿ ಅಂಡ್ ಎಲ್ಲರೂ ಹೀರೋಗಳ ಒಂದು ಸಿನಿಮಾಗಳಿಗೆ ಡೈರೆಕ್ಟರ್ ಸಿನಿಮಾಗಳಿಗೆ ಅವರ ಸಿನಿಮಾಗೆ ಕಾಯ್ತಾರೆ ಪ್ರೊಡ್ಯೂಸರ್ ಒಬ್ಬರ ಸಿನಿಮಾ ಅಂತ ಯಾವಾಗ ಏನು ಯಾವ ತರ ಯಾರ್ ಹೀರೋ ಅಂತ ಇದ್ದಾರೆ ಯಾರ ಜೊತೆಗೆ ಸರ್ ಇವಾಗ ಒಂದಿಬ್ರು ಇಬ್ರು ಹೀರೋಗಳ ಜೊತೆಲಿ ಮಾತಾಡ್ತಾ ಇದ್ವಿ ಸರ್ ನಾನ್ ಈಗಾಗ್ಲೇ ಹೇಳ್ದಂಗೆ ನಾವ್ ಕಮಿಟ್ ಆದಾಗ ಮಾತ್ರ ಅನೌನ್ಸ್ ಮಾಡ್ಕೋಬಹುದು ಅನೌನ್ಸ್ ಮಾಡೋದು ತಪ್ಪು ಅನ್ಕೋತೀನಿ ಒಳ್ಳೆ ಹೀರೋಗಳ ಜೊತೆಲೆ ಮಾತುಕತೆ ಮಾಡ್ತಾ ಇದೀವಿ ಒಂದ್ ಒಳ್ಳೆ ಕಾನ್ಸೆಪ್ಟ್ ಜೊತೆ ಬರ್ತಾ ಇತ್ತು ಸರ್ ಅಂದ್ರೆ ನನ್ಗೆ ನೀವೆಲ್ಲ ಇಷ್ಟ ಆಶೀರ್ವಾದ ಮಾಡಿರೋದು ಪ್ರೀತಿ ತೋರಿಸಿರೋದು ನನ್ನ ಆಭರಿ ಆಗಿರ್ತೀನಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಖುಷಿ ಆಗುತ್ತೆ ನೋಡ್ಕೊಂಡು ಇದು ಮಾಡೋಣ